ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿವಸಗಳಾದಮೇಲೆ ಇವತ್ತೊಂದು ಒಳ್ಳೆ ಕತೆಯೊಂದಿಗೆ ಬಂದಿದ್ದೇನೆ. ಒಂದು ಊರಲ್ಲಿ ಒಂದು ಮಹಾರಾಜ. ಮಹಾರಾಜ ಅಂದಮೇಲೆ ಕೇಳಬೇಕಾ, ಎಲ್ಲ ಅವನ ಹತ್ರ ಸಕಲ ಐಶ್ವರ್ಯಗಳೂ ಇದ್ದವನು ಅಲ್ವಾ? ಅವನಿಗೆ ಒಂದು ಅಭ್ಯಾಸ, ಯಾರಾದರೂ ಒಂದು ಸಾಧಕರು ಅಥವಾ ಸನ್ಯಾಸಿಗಳು ಅಥವಾ ಏನೋ ಒಂದು ಸಾಧನೆ ಮಾಡಿರೋರನ್ನ ಕರೆದು ಅವನು ಅವ್ರಿಗೆ ಎಲ್ಲ ಸಕಲ ಇದನ್ನು ಕೊಟ್ಟು ಮರ್ಯಾದೆಯೊಂದಿಗೆ ಕಳಿಸ್ತಾ ಇದ್ದ. ಅವ್ರನ್ನ ಬರ್ಮಾಡಿಕೊಂಡು ಅವರಿಗೆ ಒಂದು ಒಳ್ಳೆ ಮರ್ಯಾದೆ ಕೊಟ್ಟು ಅವ್ರಿಗೆ ಒಂದು ಒಳ್ಳೆ ಊಟಕ್ಕೆ ಹಾಕಿ ಎಲ್ಲ ಕಳಿಸ್ತಾ ಇದ್ದ. ಹೀಗೆ ಮಾಡ್ತಾ ಇರಬೇಕಾದ್ರೆ ಒಂದು ಸಲ ಒಂದು ಸನ್ಯಾಸಿನ ಅವನು ಅವರ ಅರಮನೆಗೆ ಕರೆಸ್ತಾನೆ. ಕರೆಸಿದಾಗ ಆ ಸನ್ಯಾಸಿ ಬರ್ತಾರೆ. ಒಳಗಡೆ ಬಂದು ಕೂತ್ಕೊಂಡು ಎಲ್ಲ ಅವನ ಸಕಲ ಐಶ್ವರ್ಯಗಳನ್ನು ನೋಡ್ತಾನೆ. ನೋಡಿ ಎಲ್ಲ ಅವನ ಹತ್ರ ಏನೇನು ಬೇಕೋ ಎಲ್ಲ ಮಾತೆಲ್ಲ ಕೇಳಿದ ಮೇಲೆ ರಾಜ ಅವನಿಗೆ ನಮಸ್ಕಾರ ಮಾಡೋಕ್ಕೆ ಹೋಗ್ತಾನೆ. ಕಾಲಿಗೆ ನಮಸ್ಕಾರ ಮಾಡೋಕ್ಕೆ ಹೋದಾಗ ಆ ಸನ್ಯಾಸಿ ನಮಸ್ಕಾರ ಮಾಡಿಸ್ಕೊಳ್ಳಲ್ಲ ರಾಜನ ಹತ್ರ. ಆವಾಗ ಮಹಾರಾಜನಿಗೆ ಬೇಜಾರಾಗುತ್ತೆ. ಯಾಕೆ ಸ್ವಾಮಿ ನನ್ನ ಹತ್ರ ನಮಸ್ಕಾರ ಮಾಡಿಸ್ಕೊಳ್ಳಿಲ್ಲ ನೀವು ಅಂತ. ಏ, ನಿನಗೇನು, ನೀನು ಎಲ್ಲ ಇದ್ದವನು, ನೀನು ಇದೆಲ್ಲ ತೋರ್ಪಡಿಕೆಗೆ ಮಾಡ್ತಾ ಇರೋದು, ಎಲ್ಲರೂ ಜನ ನೋಡಲಿ, ನನ್ನ ಈ ವೈಭೋಗ ಎಲ್ಲ ನೋಡಲಿ ಅಂತ ನೀನು ಕರೆದು ನಮ್ಮನ್ನು ನೀವು ಈ ಥರ ಈ ಥರ ಸತ್ಕಾರ್ಯಗಳನ್ನ ಮಾಡ್ತಾ ಇರೋದು, ನನಗಿದು ಇಷ್ಟ ಆಗಲ್ಲ ಅಂತ ಸನ್ಯಾಸಿ ಹೇಳ್ತಾನೆ. ಅದಕ್ಕೆ ರಾಜ, ನಿಮ್ಮನ್ನು ಮನಸ್ಸು ಒಪ್ಪಿಸ್ಬೇಕಾದ್ರೆ, ನಿಮ್ಮನ್ನು ನಾನು ಒಪ್ಪಿಸ್ಬೇಕಾದ್ರೆ ನಾನು ಏನು ಮಾಡಬೇಕು ಅಂತ ಕೇಳ್ತಾನೆ. ಆಗ ಸನ್ಯಾಸಿ ಹೇಳ್ತಾರೆ, ನೀನು ಎಲ್ಲವನ್ನು ಬಿಟ್ಟು ನನ್ನ ಜೊತೆ ಬರ್ತೀಯಾ ಅಂತ ಕೇಳ್ತಾನೆ. ಆಗ ಮಹಾರಾಜ ಒಂಚೂರು ಯೋಚನೆ ಮಾಡ್ದಿರಾ, ಆಯಿತು ನಾನು ಬರ್ತೀನಿ ಅಂತಾನೆ. ಸರಿ ಆಯಿತು ನಡಿ, ನಾಳೆನೇ ನನ್ನ ಜೊತೆ ಎಲ್ಲನೂ ನೀನು ಇವತ್ತು ಬಿಟ್ಟು ಬಿಟ್ಟು ಬರಬೇಕು, ಎಲ್ಲನೂ ಬಿಟ್ಬಿಟ್ಟು ಬಂದಾಗ ನಾನು ಆವಾಗ ನಿನ್ನ ಒಪ್ಕೊಳ್ತೀನಿ ಅಂತ. ಸರಿ ರಾಜ ನಡೀರಿ ಹೋಗೋಣ ಅಂತ ನಿಂತ ಕಾಲಲ್ಲೇ ಹೊರಟ್ಬಿಡ್ತಾನೆ. ಸನ್ಯಾಸಿನೂ ಹೊರಟ್ಬಿಡ್ತಾರೆ. ಇಬ್ಬರು ಒಂದಷ್ಟು ದೂರ ಬರ್ತಾರೆ. ಬಂದಾಗ ಸನ್ಯಾಸಿ ಅಯ್ಯೋ ಅಂತ ತಲೆ ಮೇಲೆ ಕೈ ಇಟ್ಕೊತಾನೆ. ಆಗ ಮಹಾರಾಜ ಏನಾಯಿತು ಸ್ವಾಮಿ ಅಂತ ಕೇಳ್ತಾನೆ. ಅಯ್ಯೋ, ನನ್ನ ಭಿಕ್ಷಾ ಪಾತ್ರೆನೇ ನಿಮ್ಮ ಅರಮನೇಲಿ ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ದೀನಲ್ಲ ಅಂತ. ಎಷ್ಟು ಈ ಕತೆ ಕೇಳಿದ್ರೆ ಎಷ್ಟು ನಗು ಬರುತ್ತಲ್ವ ಸ್ನೇಹಿತರೆ. ನಾನು ಹೇಳ್ತಾ ಇರೋದು, ಈ ರಾಜ ಸಕಲ ಐಶ್ವರ್ಯನೂ ಬಿಟ್ಟು, ತನ್ನ ಹೆಂಡತಿ ಮಕ್ಕಳು ಸಕಲ ರಾಜ್ಯ ಎಲ್ಲವನ್ನೂ ಬಿಟ್ಟು ಆ ಸನ್ಯಾಸಿ ಹಿಂದೆ ಹೋಗೋದಕ್ಕೆ ರೆಡಿಯಾಗಿರ್ತಾನೆ. ಆದರೆ ಈ ಸನ್ಯಾಸಿ ಆ ಭಿಕ್ಷೆಯ ಪಾತ್ರೆಯನ್ನು ಮರ್ತುಬಿಟ್ಟು ಬಂದೆ ಅಂತ ಯೋಚನೆ ಮಾಡ್ತಾನೆ. ಆ ಭಿಕ್ಷೆಯ ಪಾತ್ರೆ ಮೇಲೆ ವ್ಯಾಮೋಹ. ಮನುಷ್ಯನಿಗೆ ವ್ಯಾಮೋಹ ಅನ್ನೋದು ಎಷ್ಟು ಕೆಟ್ಟದ್ದು ಅಂತ ನಾನು ಈ ಕತೆ ಹೇಳ್ತಾ ಇದ್ದೀನಿ.
ನಾವು ಒಂದು ತಾವರೆ ಹೂವು, ಆ ಕೊಳದಲ್ಲಿ ತಾವರೆ ಹೂವು ಎಷ್ಟು ಕೊಚ್ಚೆ ನೀರಿರುತ್ತೆ, ಆ ತಾವರೆ ಹೂವು ಅರಳುತ್ತೆ. ಆದರೂ ಆ ಕೊಚ್ಚೆನ ಮೈಗೆ ಅಂಟಿಸ್ಕೊಳ್ದೆ ಮತ್ತು ಅದ್ರ ಮೇಲೆ ಒಂದು ಹನಿ, ಆ ಹನಿ ನೀರು ಬಿದ್ರೂ ಅದು ಹೇಗೆ ಅದನ್ನು ಆ ಹನಿ ನೀರು ಉರುಳ್ಕೊಂಡು ಬರುತ್ತೋ ಕೆಳಗಡೆ ಬಿದ್ದುಬಿಡುತ್ತೆ. ಹಾಗೆ ನಾವೂ ಅಷ್ಟೆ ವೈರಾಗ್ಯ ಇರಬೇಕು, ಆದರೆ ಎಲ್ಲವನ್ನು ಬಿಟ್ಟು ಹೋಗೋದು ವೈರಾಗ್ಯ ಅಲ್ಲ. ನಮಗೆ ಬೇಡವಾದವನ್ನು ಬಿಟ್ಟು ನಮಗೆ ಬೇಕಾಗಿರೋದನ್ನ ತಗೊಂಡು ನಾವು ಜೀವನವನ್ನು ಖುಷಿಯಾಗಿ, ಏನು ಯಾವುದನ್ನು ಅತಿಯಾಗಿ ಅಂಟಿಸ್ಕೋಬಾರ್ದು. ಯಾವುದನ್ನು ಅತಿಯಾಗಿ ಅಂಟಿಸ್ಕೊಳ್ದೆ ನಾವು ಇದ್ದಾಗೂ ಇರಬೇಕು, ಇಲ್ಲದೆ ಇದ್ದಾಗೂ ಇರಬೇಕು. ಆ ಥರ ನಮ್ಮ ಜೀವನವನ್ನು ರೂಪಿಸ್ಕೊಂಡು ಹೋಗೋದ್ರಲ್ಲಿ ಎಷ್ಟು ಖುಷಿ ಇರುತ್ತೆ, ಎಷ್ಟು ಸಂತೋಷ ಇರುತ್ತೆ ಅಲ್ವಾ? ಅಲ್ವಾ ಸ್ನೇಹಿತರೆ? ಈ ಕತೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಹರಿ ಓಂ, ಜೈ ಭಾರತ್ ಮಾತಾ.